मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತಿನ ಸಂಜೆಯ ಒಂದು ಚರ್ಚೆಯಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಪ್ರಗತಿ ಕುರಿತಂತೆ ಒಂದು ದೊಡ್ಡ ವಿವಾದ ಎದ್ದಿದೆ. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಜನಸೇವೆ ಮಾಡ್ಲಿ ಅಂತೇಳಿ ಆರಿಸಿದ್ದಾರೆ. ಆದ್ರೆ ಜನಸೇವೆ ಬಿಟ್ಟು ಇವತ್ತು ನಾವು ವೈಯಕ್ತಿಕವಾಗಿ ನಮ್ಗೇನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಡೀ ಚರ್ಚೆ ನಡೀತಾ ಇದೆ. ಇದರಿಂದ ಜನ ಹತಾಶರಾಗಿದ್ದಾರೆ. ಮತ್ತು ಬೆಂಗಳೂರಿನಾಗ ಅಭಿವೃದ್ಧಿ ಮಾಡಕ್ ಆಗೋದೇ ಇಲ್ವಾ, ಈ ರೀತಿ ಶಸ್ತ್ರಾಸ್ತ್ರವನ್ನ ಕೆಳಗಿಟ್ಬಿಟ್ರಲ್ಲ DK Shivakumar ಅಂತ ಕೂಡ ಚರ್ಚೆ ನಡೀತಾ ಇದೆ. ಇವೆಲ್ಲವನ್ನ ಕುರಿತಂತೆ ನಾವು ಚರ್ಚೆ ಮಾಡೋಣ. ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಕಾಂಗ್ರೆಸ್ನ ಹಿರಿಯ ಮುಖಂಡರಾದಂತಹ ವಕ್ತಾರರಾದಂತಹ MLC Nagaraj Yadav ಅವರು. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ಒಂದು ಜನ ಕಾಂಗ್ರೆಸ್ ಆರಿಸಿರೋದು ನಮ್ಮ ಸೇವೆ ಮಾಡ್ತಾರೆ, ನಮ್ಗೆಲ್ಲ ಒಳ್ಳೇದ್ ಮಾಡ್ತಾರೆ, ಬಿಜೆಪಿ ಭ್ರಷ್ಟಾಚಾರದಿಂದ ಜನರನ್ನ ಮುಕ್ತಿಗೊಳಿಸ್ತಾರೆ ಅಂತ ಹೇಳಿ.
ಹೌದು.
ಆದ್ರೆ ಇವತ್ತು ಅದ್ಯಾವುದು ಕಾಣಿಸ್ತಾ ಇಲ್ಲ, ಬರೀ ಬೇರೆ ಏನೋ ಮಾತುಗಳು ಕೇಳಿಸ್ತಾ ಇದಾವೆ. ಮತ್ತು ಸ್ವತಃ DK Shivakumar ಹೇಳ್ತಾರೆ ಬೆಂಗಳೂರು ದೇವರೇ ಬಂದ್ರು ಉದ್ಧಾರ ಮಾಡಕ್ಕಾಗಲ್ಲ ಅಂತ. ತಾವೇನ್ ಹೇಳ್ತೀರಾ?
ಅವ್ರು ಯಾಕೆ ಹೇಳ್ತಾರಂದ್ರೆ, ಬೆಂಗಳೂರು ನಗರದಲ್ಲಿ ನಾಗರಿಕರು ಅರ್ಥ ಮಾಡ್ಕೋಬೇಕು. ಬೆಂಗಳೂರಲ್ಲಿ 1,50,00,000 ಜನ ಇರ್ತಕ್ಕಂತ ಒಂದು ನಗರ ಇದು. ಸುಮಾರು 750 ಸ್ಕ್ವೇರ್ ಕಿಲೋಮೀಟರ್ ಇದ್ದಂತ ನಗರ ಇತ್ತೀಚಿನ ದಿನಗಳಲ್ಲಿ. ಅದು ಈಗ 1400 ಸ್ಕ್ವೇರ್ ಮೀಟರ್ ಬೆಳೆದಿರ್ತಕ್ಕಂಥ ನಗರ. ಆದ್ರೆ ವಿಚಿತ್ರ ಏನಂತಂದ್ರೆ, ಇದೇ ನಗರದಲ್ಲಿ 1,50,00,000 ಜನ ವಾಸಿಸ್ತಾ ಇದ್ರೆ 1,50,00,000 ಗಾಡಿಗಳು ಓಡಾಡ್ತವೆ. ನಾನೇನ್ ಹೇಳ್ತೀನಿ ಅಂದ್ರೆ, ಒಬ್ಬ ಮನುಷ್ಯನಿಗೆ ಒಂದು ಗಾಡಿ ಏನಂತ ಆಯ್ತು, 2 ವೀಲರು 3 ವೀಲರು ಕಾರು ಏನೋ ಒಂದ್ ಲೆಕ್ಕ. ಇದು ಈ ರೀತಿ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ.
ಹೌದು.
ಉದಾಹರಣೆಗೆ ಹೇಳ್ತೀನಿ, ಜಪಾನ್ ಅಂತ ಒಂದು ದೇಶದಲ್ಲಿ ಅವರ ಜನಸಂಖ್ಯೆ ಅನುಗುಣವಾಗಿ ಬೀದಿಯಲ್ಲಿರ್ತಕ್ಕಂಥದ್ದು ಕೇವಲ 8% ಗಾಡಿಗಳು ಮಾತ್ರ. ನಮ್ಮಲ್ಲಿರ್ತಕ್ಕಂಥದ್ದು 100% ಗಾಡಿಗಳು. ಇದೇನ್ ತೋರಿಸ್ತದೆ ಅಂದ್ರೆ, ಜನ ಅರ್ಥ ಮಾಡ್ಕೊಳ್ತಾ ಇದ್ರೆ ದೇವರು ಬಂದ್ರು ಕೂಡ ಈ ನಗರವನ್ನು ಕಾಪಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜನ ಅರ್ಥ ಮಾಡ್ಕೋಬೇಕು. ನಾವು ಈ ಬೆಂಗಳೂರನ್ನ ಉಳಿಸ್ಬೇಕು ಅಂದ್ರೆ ಪೊಲ್ಯೂಷನ್ಸ್ ನ ಕಂಟ್ರೋಲ್ ಅಲ್ಲಿ ಇಡ್ಬೇಕು.
ಪೊಲ್ಯೂಷನ್ ರೇಟ್ ಕಡಿಮೆ ಮಾಡಬೇಕು, ಟ್ರಾಫಿಕ್ ಜಾಮ್ಸ್ ಕಡಿಮೆ ಮಾಡಬೇಕು, ಡೀಸೆಲ್ ಪೆಟ್ರೋಲ್ ನಾವು ಆಮದು ಮಾಡ್ಕೊಳ್ತಾ ಇದ್ದೇವೆ, ಅದನ್ನ ನಾವು ತಡೆಗಟ್ಟಬೇಕು, ನಾವು ಎಲೆಕ್ಟ್ರಿಕಲ್ ವೆಹಿಕಲ್ಸ್ ನ ಯೂಸ್ ಮಾಡಬೇಕು, ಪೊಲ್ಯೂಷನ್ ರೇಟ್ಸ್ ಕಡಿಮೆ ಮಾಡಬೇಕು, ಇಂಟರ್ನ್ಯಾಷನಲ್ ಇಂದ ಖರೀದಿ ಮಾಡತಕ್ಕಂತಹ ಫಾರಿನ್ ಎಕ್ಸ್ಚೇಂಜ್ ನ ಉಳಿಸಬೇಕು. ಒಂದು 5 ಕಿಲೋಮೀಟರ್ ಹೋಗ್ಲಿಕ್ಕೆ ಸುಮಾರು 25 ನಿಮಿಷ 30 ನಿಮಿಷ ಆಗುದಾದ್ರೆ ಮನುಷ್ಯರು ಇದೇನು ಮಾಡಕ್ಕಾಗಲ್ಲ, ದೇವರೇ ಬಂದು ಕಾಪಾಡಕ್ಕಾಗಲ್ಲ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಬಂದೋಗಿರೋದು ನಿಜ. ಆದ್ರೆ ನಾವು ಅಧಿಕಾರದಲ್ಲಿರ್ತಕ್ಕಂಥವ್ರು ಮತ್ತು ನಾಗರಿಕರು ಎಲ್ಲರೂ ಒಟ್ಟುಗೂಡಿ ಮಾಡಬೇಕಾಗಿರ್ತಕ್ಕಂಥದ್ದು. ಬೆಂಗಳೂರು ನಗರ ಅಂತಕ್ಕಂಥದ್ದು ಇಡೀ ವಿಶ್ವದಲ್ಲೇ ಅತಿ ವೇಗ ಬೆಳೀತಾ ಇರ್ತಕ್ಕಂಥ ಒಂದು ನಗರ, the most dynamic ನಗರ. ಅದರ ಪ್ಯಾರಾಮೀಟರ್ಸ್ ನ ನಾವು ಕಾಪಾಡ್ಕೋಬೇಕು ಅನ್ನೋದಾದ್ರೆ we have to be very cautious ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿರ್ಬೇಕು ಅಂತ ತಿಳ್ಕೊಂಡಿದ್ದೆ.
ಲುಮ್ಸ್ಬರ್ಗ್ ನಂತ ದೇಶ ಯುರೋಪಿಯನ್ ಕಂಟ್ರಿ, ಅದು ಅತ್ಯಂತ ಶ್ರೀಮಂತ ಕಂಟ್ರಿ ಮತ್ತು ಅಲ್ಲಿ ಇಡೀ ನಿಮ್ಗೆ transport, railway, education, health ಇಷ್ಟನ್ನು ಕೂಡ ಅವರು ಫ್ರೀ ಮಾಡ್ತಾರೆ. ಟ್ರಾನ್ಸ್ಪೋರ್ಟ್ ಅಂತೂ ಟ್ರಾಮ್ ರೈಲ್ಗಳು ಬಳಸ್ತಾರೆ, ಅತ್ಯಂತ ಶ್ರೀಮಂತ ಬಸ್ಗಳನ್ನು ಬಳಸ್ತಾರೆ. ಈ ಎಲ್ಲಾ ಬಸ್ಗಳು ಕೂಡ ಅಂದ್ರೆ AC ಬಸ್ಗಳಲ್ಲಿ ಹೋದ್ರೆ ಚಾರ್ಜ್ ಕೊಡ್ಬೇಕು, ನಾರ್ಮಲ್ ಬಸ್ಗಳಲ್ಲಿ ಹೋದ್ರೆ ಫ್ರೀ. ಎಲ್ಲಿಂದ ಎಲ್ಲೋ ಇಡೀ ದೇಶದಲ್ಲಿ ಎಲ್ಲೋ ಓಡಾಡೋದು ಫ್ರೀ. ಹೀಗಾಗಿ ಆ ಜನ ಅಲ್ಲಿ ಪ್ರೈವೇಟ್ ವೆಹಿಕಲ್ ಗಳನ್ನೇ ಬಳಸಲ್ಲ ಅವರು. ನೀವ್ ಹೇಳಾಗೆ ನೀವ್ ಹೇಳಿರಲ್ಲ, ಪೆಟ್ರೋಲ್ ಖರೀದಿ ಮಾಡಲ್ಲ, ದೊಡ್ಡ ದೊಡ್ಡ ರಸ್ತೆ ನಿರ್ಮಾಣ ಮಾಡಲ್ಲ, ದೊಡ್ಡ ದೊಡ್ಡ ಸೇತುವೆ ನಿರ್ಮಾಣ ಮಾಡಲ್ಲ, ಎಲ್ಲವನ್ನೂ ಅವರು ಟ್ರಾನ್ಸ್ಪೋರ್ಟ್ ಮೇಲೆ ದುಡ್ಡು ಹಾಕಿದ್ದಾರೆ. ಸೊ ಇದೊಂದ್ ರೀತಿ ತಾವ್ ಹೇಳಿದ ಏನೋ ಒಂದು ರೀತಿಯ ಡ್ರೀಮಿ ಲ್ಯಾಂಡ್ ಅಲ್ಲಿ ಇದೆ ಲುಮ್ಸ್ಬರ್ಗ್, ಅದನ್ನ ತಾವು ನೋಡಬಹುದಾ? ಅದು ಹೇಗೆ ಇದು ಸರ್?
ಅದನ್ನ ಹೇಳಿದ್ರಲ್ಲ, ಅಲ್ಲಿನ ಜನಸಂಖ್ಯೆ ನೋಡಿ, ಇಲ್ಲಿನ ಜನಸಂಖ್ಯೆ. ಫಸ್ಟ್ ಆಫ್ ಆಲ್ ಅದು ಹೇಳ್ಬೇಕು ಅಂದ್ರೆ ಅದು ಅಭಿವೃದ್ಧಿ ಹೊಂದಿದಂತ ಪ್ರದೇಶ, ದೇಶ. ಅದು ನಾವು ಇನ್ನ ಡೆವಲಪಿಂಗ್ ದೇಶ. ನಮ್ಮ population rate, population growth rate, ಅವ್ರ ಪ್ರಾಬ್ಲಮ್ ಬಹಳ ಅಜಗಜಾಂತರ. ಹಾಗಾಗಿ we can't compare those cities with Bangalore ಅಥವಾ ಕರ್ನಾಟಕ ಅಥವಾ ನಮ್ಮ ದೇಶ. ಅದು nowhere comparative at all. ಆಮೇಲೆ ನಾನು ಈಗ ಉದಾಹರಣೆ ಕೊಟ್ಟನಲ್ಲ ನಿಮ್ಗೆ, ಸೌತ್ ಕೊರಿಯಾಗ ಹೋದ್ರೆ they have high speed trains. ಅಂದ್ರೆ ಒಂದು ಅವರ್ಗೆ 350 ಕಿಲೋಮೀಟರ್ ಹೋಗ್ತದೆ. ಅಂದ್ರೆ ಇಲ್ಲಿಂದ ಬೆಳಗಾಂಗೆ ಹೋಗ್ಬೇಕಾದ್ರೆ ನೀವು 2 ಅವರಲ್ಲಿ ಬೆಳಗಾಂ ತಲುಪಬಹುದು. ಅಂದ್ರೆ ಇಲ್ಲಿಂದ ಏರ್ಪೋರ್ಟ್ 1 ಅವರ್ ಮೊದಲು ಹೋಗಿ, ಅಲ್ಲಿಂದ 1.25 ಅವರ್ ಫ್ಲೈಟ್ ಅಲ್ಲಿ ಹೋಗಿ ಇಳಿಯೋಕ್ ಮುಂಚೆ we can go by train and get down in Belgaum.
Belgaum.
ಅದು ಮಾಡಬೇಕು ಅಂದ್ರೆ ಇದು ಕೇವಲ ಸರ್ಕಾರದ ಕೈಯಲ್ಲಿಲ್ಲ, ಜನ ಹಲವಾರು ರೀತಿಯಲ್ಲಿ ಕೋಆಪರೇಟ್ ಮಾಡಬೇಕಾಗ್ತದೆ. ಇದು ಒಂದು ಸರ್ಕಾರದ ಕೆಲಸ ಅಲ್ಲ, ಇಡೀ ನಾಗರಿಕರು ಮತ್ತು ಜನಪ್ರತಿನಿಧಿಗಳು ಒಗ್ಗೂಡ್ಬೇಕು, ಮಾಡಬೇಕು. ಒಂದು ಉದಾಹರಣೆಗೆ ತಗೊಳ್ಳೋಣ, ಟ್ಯಾನರಿ ರೋಡ್ ಇದೆ, ನೋಡಿದಿರಾ?
ಟ್ಯಾನರಿ ರೋಡ್ ನೋಡಿದೀವಿ
ಎಷ್ಟು ವರ್ಷದಿಂದ ಹಂಗೆ ಇದೆ ಅದು. ತೀರಾ ಬಡವರು ಎಲ್ಲ ಇರ್ತಕ್ಕಂಥ ಜಾಗ. ಯಾಕೆ ವೈಡನ್ ಮಾಡಕ್ಕಾಗ್ಲಿಲ್ಲ? ಯಾಕೆ ಟ್ರಾಫಿಕ್ ನ ಬೇಗ ಮೂವ್ ಮಾಡಕ್ಕಾಗಿಲ್ಲ? That road connection ಆಗೋರ್ಗೆ ಹೋಗಿ ರಿಂಗ್ ರೋಡ್ ಹೋಗಿ ಅಲ್ಲಿಂದ ಏರ್ಪೋರ್ಟ್ ಹೋಗ್ತದಲ್ಲ, ಮಾಡಕ್ಕಾಗಲ್ಲ. 25 ವರ್ಷದಿಂದ ನಾನು ಕೇಳ್ತಾನೆ ಇದ್ದೀನಿ. ಆ Dinnur main road, ring road, ಇದು ಟ್ಯಾಂಡ್ ರೋಡ್ ಯಾವ್ದನ್ನು ವೈಡನ್ ಮಾಡಕ್ಕಾಗಿಲ್ಲ. ಯಾಕೆ? ನಮ್ದು 10,000 ಕೋಟಿ ಬಡ್ಜೆಟ್ ಇದೆ BBMP. ನಾವು ಮಾಡಕ್ಕಾಗಿಲ್ಲ. ಯಾಕೆ? Because government ಒಂದು ಪಾಲಿಸಿ ತರ್ತದೆ, TDR ತಗೊಳ್ಳಿ ಅಂತ. ಜನ TDR ತಗೊಳಕ್ ಇಷ್ಟ ಇಲ್ಲ. ಅವ್ರು ಹೇಳ್ತಾರೆ ನಮ್ಗೆ ಕಾಸು ಕೊಡಿ, ಪೆಟ್ರೋಲ್ ಕೊಡಂಗ್ ಕಾಸು ಕೊಡಿ. How do blame a government? Where will the government get the money? ಜನ ಅರ್ಥ ಮಾಡ್ಕೋಬೇಕು, ದೇಶಕ್ಕೋಸ್ಕರ ನಾನು ಬದುಕ್ತೀನಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನನಗೋಸ್ಕರ ಬದುಕ್ತೀನಿ ಅಂತಂದ್ರೆ ಯಾರು ಸುಧಾರಣೆ ಮಾಡಕ್ಕಾಗಲ್ಲ. ಹಾಗಾಗಿ ನಾನು ಸೌತ್ ಕೊರಿಯಾದ ನಿಮ್ಗೆ ಎಕ್ಸಾಂಪಲ್ ಕೊಟ್ಟೆ, ಜಪಾನ್ ಎಕ್ಸಾಂಪಲ್ ಕೊಟ್ಟೆ. ಅವೆಲ್ಲವೂ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶಗಳೇ ಹೊರತು ನಮ್ಮಷ್ಟು ಪಾಪ್ಯುಲೇಷನ್ ಇಲ್ಲ ಅವ್ರ ಜಲ್ಲಿ. ಜಮೀನ್ ಜಾಸ್ತಿ ಇದೆ, ಜನ ಕಡಿಮೆ ಇದ್ದಾರೆ. ಇಲ್ಲಿ ಜಮೀನು ಜಾಸ್ತಿ ಇದೆ, ಜನನೂ ಜಾಸ್ತಿ ಇದ್ದಾರೆ, ಸಮಸ್ಯೆಗಳು ಜಾಸ್ತಿ ಇದೆ, ಜಾತಿಗಳು ಜಾಸ್ತಿ ಇದೆ, ಭಾಷೆಗಳು ಜಾಸ್ತಿ ಇದೆ, ಕರಪ್ಷನ್ ಜಾಸ್ತಿ ಇದೆ. ನಾನು ಹೇಳ್ತಾ ಇರೋದು ಕಾಂಗ್ರೆಸ್ ಅಂತಲ್ಲ, ಇಡೀ ದೇಶದ ವ್ಯವಸ್ಥೆ ಭ್ರಷ್ಟಾಚಾರದಿಂದ ಕೂಡಿದೆ, ಜಾತಿ ವಾದದಿಂದ ಕೂಡಿದೆ. ನಮ್ಮ ಸಮಸ್ಯೆಗಳೇ ಹಲವಾರು ಇರ್ಬೇಕಾದ್ರೆ ಹೆಂಗ್ ಸಾಲ್ವ್ ಮಾಡ್ಬೇಕು ಈ ಸಮಸ್ಯೆಗಳನ್ನ?
ಈಗ ನೀವು ಅಭಿವೃದ್ಧಿಯ ವಿಷಯ ಮಾತಾಡಿದ್ರೆ ಅಲ್ಲಿ ಭ್ರಷ್ಟಾಚಾರ ಬಂದ್ ನಿಂತ್ಕೊಳ್ಳುತ್ತೆ, ಜನಸಂಖ್ಯೆ ಬಂದ್ ನಿಂತ್ಕೊಳ್ಳುತ್ತೆ. ಆದ್ರೆ ನಮ್ಮ ದೇಶದಲ್ಲಿ ಇವತ್ತು ಜನಸಂಖ್ಯೆ ಕೆಲವರು ಹೆಚ್ಚು ಮಾಡ್ಕೋತಾರೆ ಅಂತ ಹೇಳಿ ಅವ್ರನ್ನ ಬೈತಾರೆ, ಇನ್ ಕೆಲವರು ಅವ್ರ ಜನಸಂಖ್ಯೆ ಜಾಸ್ತಿ ಮಾಡ್ಕೋತಾರೆ. ನೀವು ಮನೆಗೆ 6 ಮಕ್ಳು ಮಾಡಿ ಮಟ್ಟಕ್ಕೊಂದ್ ಮಕ್ಳು ಕೊಡಿ ಹೀಗೆ ಅಂತೇಳಿ ಎಲ್ಲಾರು ಪ್ರಚೋದನೆ ಕೊಡ್ತಾ ಇದಾರೆ. ಮಕ್ಳು ಮಾಡ್ಕೊಡೋದೇ ಒಂದ್ ದೊಡ್ಡ ಪ್ರಚೋದನೆ ಕೊಡ್ತಾ ಇದಾರೆ. ಸೊ ನೀವ್ ಹೇಳೋ ಅಭಿವೃದ್ಧಿ ಮಂತ್ರ, ಅವ್ರು ಹೇಳೋ ಮಕ್ಳು ಮಂತ್ರ ಎಲ್ಲ ಒಂದ್ ಕಡೆ ಇಡೀ ದೇಶನ ದಿಕ್ ತಪ್ಪಿಸ್ತಾ ಇದೆಯಾ ಎಲ್ಲೋ ಒಂದ್ ಕಡೆ ಅಂತ?
ಯಾರಾದ್ರೂ ಪಾಪ್ಯುಲೇಷನ್ ಇನ್ಕ್ರೀಸ್ ಮಾಡಿ ಅಂತ ಹೇಳಿದ್ರೆ ತಪ್ಪದು. ಯಾಕಂದ್ರೆ ಪಾಪ್ಯುಲೇಷನ್ ಇರ್ಬೇಕು. ಯಾಕಂದ್ರೆ ನಮ್ಮ ಆಸ್ತಿಯೇ ಜನಸಂಪನ್ಮೂಲ.
ಹೌದು, ಜನರು ಕೂಡ ಒಂದು ಆಸ್ತಿ, ಜನರು ಕೂಡ ಒಂದು ಆಸ್ತಿ.
ಅದು ಜನವೇ ನಮ್ಮ ಸಂಪನ್ಮೂಲ. It's most resourceable country. ಅದರಲ್ಲೂ ಕೂಡ ಯುವಕರು 45 ವರ್ಷದಿಂದ ಕಡಿಮೆ ಇರ್ತಕ್ಕಂಥ ಯುವ ದೇಶ ಇದು. ಸೊ ಇದು ಆಲ್ that is plus ಇದೆ, ಅಷ್ಟೇ ಸಮಸ್ಯೆಗಳು ಇದೆ. ಬಟ್ ನಾವು ದೇಶ ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ಆಹಾರ ಪದ್ಧತಿಗಳಲ್ಲಿ ನೋಡಿದಾಗ we to import food grains ನ, ಆಹಾರ ಧಾನ್ಯಗಳನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಇವತ್ತನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ.
ರಾಜೀವ್ ಗಾಂಧಿ ಅವರು ಅಧಿಕಾರಕ್ಕೆ ಬರಕ್ ಮುಂಚೆ ಒಂದು ಮಾರುತಿ ಕಾರ್ ನೋಡ್ಬೇಕಂದ್ರೆ ಕಷ್ಟ ಆಗಿತ್ತು, ಒಂದು ಕಂಪ್ಯೂಟರ್ ನೋಡ್ಬೇಕಾದ್ರೆ ಕಷ್ಟ ಆಗಿತ್ತು. ಅದು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಬೆಂಗಳೂರಲ್ಲಿ ಇದೆ ಇವತ್ತು. ಸೊ ತಂದೆ ಅಂತ ಅಭಿವೃದ್ಧಿಗಳು ಆಗಿದೆ, ಸಮಸ್ಯೆಗಳು ಬೆಳ್ಕೊಂಡಿವೆ. ಇದೇನಾದ್ರೂ ಸಾಲ್ವ್ ಆಗ್ಬೇಕಾದ್ರೆ ಈ ಪಾರ್ಟಿ ಆ ಪಾರ್ಟಿನ ಮುಖ್ಯ ಅಲ್ಲ, ಜನಗಳು ಕೈ ಜೋಡಿಸಬೇಕು. ಜನಗಳು ನಂದು ಸರ್ಕಾರ, ನಂದು ದೇಶ, ನನ್ನ ಬೆಂಗಳೂರು, ನನ್ನ ಜನ, ನಾವು ಆರೋಗ್ಯವಂತಿರಬೇಕು. ಪೊಲ್ಯೂಷನ್ ಅದು ನನ್ನ ತಂದೆ ತಾಯಿಗಳು ಎಲ್ಲಿ ತೊಂದರೆ ಆಗ್ತದೆ, ನನ್ ತೊಂದರೆ ಆಗ್ತದೆ, ಆರೋಗ್ಯ ಕೆಟ್ಟದೆ ಅಂತಕ್ಕಂಥ ಮನೋಭಾವನೆ ಇಲ್ಲ ಅಂತಂದ್ರೆ ದೇವರು ಬಂದ್ರು ಕಾಪಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಅಲ್ಲ, ಜನರಿಗೆ ಸರ್ ಪಾಲಿಟಿಕ್ಸ್ ಗೊತ್ತಾಗಲ್ಲ, ನಿಮ್ಮ ಯಾವುದೇ ಇದು ಗೊತ್ತಾಗಲ್ಲ. ಅವ್ರಿಗೆ ಏನ್ ಕೇಳ್ತಾರೆ, ನಾವು ವೋಟ್ ಕೊಟ್ಟಿದೀವಿ ಕಾಂಗ್ರೆಸ್ಗೆ, ನಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದಾರೆ. ಸೊ ಇದು ಎಲ್ಲಿ ಹಾಗಾದ್ರೆ ಕಾಂಗ್ರೆಸ್ ಏನ್ ಮಾಡುತ್ತೆ ಜನಕ್ಕೆ?
ಒಳ್ಳೇದ್ ಮಾಡ್ತಾರೆ ಕೆಟ್ಟದ್ ಮಾಡ್ತಾರೆ ಅಂತ ಯಾವ ಸರ್ಕಾರನೂ ಕೆಟ್ಟದ್ ಮಾಡಕ್ ಬಯಸೋದಿಲ್ಲ. ಯಾವ ಸರ್ಕಾರನೂ ಜನಗಳ ವಿರುದ್ಧ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತಂದ್ರೆ ನೈತಿಕ ರಾಜಕಾರಣ ಇಲ್ಲದೆ ಇರತಕ್ಕಂಥ ದೊಡ್ಡ ದುರಂತ.
ಅಲ್ಲ, ಈಗ ಬಿಜೆಪಿ ಇದ್ದಾಗ ಸರ್ ಇದನ್ನೇ ಹೇಳ್ತಾ ಇದ್ರು, ಬಿಜೆಪಿ ಅವ್ರಿಗೆ ಆಡಳಿತ ಮಾಡಕ್ ಬರಲ್ಲ, ಅವ್ರಿಗೇನಿದ್ರು ಬರೀ ಟೀಕೆ ಮಾಡಕ್ ಬರುತ್ತೆ, ಮತ್ತೆ ಅವ್ರಿಗೇನು ಗೊತ್ತಿಲ್ಲ, ಆಡಳಿತ ಅನುಭವ ಇಲ್ಲ, ಕಾಂಗ್ರೆಸ್ಗೆ ಆಡಳಿತ ಅನುಭವ ಇದೆ ಅಂತ ಹೇಳಿ ಹೇಳ್ತಾ ಇದ್ರು. ಎಲ್ಲ ಸಾಕಷ್ಟು ಸಚಿವರು ಹೇಳಿದ್ರು, ರಾಮಲಿಂಗಾರೆಡ್ಡಿ ಮತ್ತೆ ಹಲವಾರು ಸಚಿವರು. ಇವತ್ತು ಈಗ ಅನುಭವ ಇರ್ತಕ್ಕಂತ ಎಲ್ಲ ರಾಜಕಾರಣಿಗಳು ಇದ್ದು ಈ ರೀತಿ ಇವತ್ತು ಈ ರೀತಿ ಮಾತನಾಡ್ತಾ ಇರೋದು ಎಲ್ಲ ಒಂದ್ ಕಡೆ ಜನರಿಗೆ ಒಂದು ಆಶಾಭಾವನೆ ಹೊಟ್ಟೋಗುತ್ತಾ ಅಂತ.
ಇಲ್ಲ, ಈ ರೀತಿ ಮಾತ್ರ ಆಶಾಭಾವನೆ ಹೊರಟೋಗೋದಿಲ್ಲ. ಇವತ್ತು ಕೂಡ ಆಡಳಿತದಲ್ಲಿ ಅನುಭವ ಇರ್ತಕ್ಕಂಥ ಕಾಂಗ್ರೆಸ್ನವ್ರಿಗೆ ನೋ ಡೌಟ್. ಯಾಕಂದ್ರೆ ದೇಶವನ್ನೇ 60-65 ವರ್ಷ ನಡೆಸಿರೋದ್ರಿಂದ we have experience and we have experience ಜೊತೆಗೆ ಈ ದೇಶವನ್ನು ಕಟ್ಟಿರ್ತಕ್ಕಂಥ ಕೀರ್ತಿ ನಮ್ಗೆ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ಲಿಕ್ಕೆ ಹೋರಾಟ ಮಾಡಿದಂತ ಮುಂಚೂಣಿ ನಾಯಕರುಗಳು ನಮ್ಮವರೇ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇಂದ ಸುಲಭ ಅಲ್ಲ. ಒಂದು ಆಂದೋಲನ, ಒಂದು ಜನಗಳಿಗೋಸ್ಕರ ದೇಶದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಒಂದು ದೊಡ್ಡ ಪಕ್ಷ ಅದು. ಇವತ್ತು ಕೂಡ ಅದರ ಸದಸ್ಯರಾಗಿರೋದು ನಮ್ಗೆ ಹೆಮ್ಮೆ. ಆದ್ರೆ ಬೆಂಗಳೂರು ನಗರದ ತಗೊಂಡಾಗ ಪಾಲಿಟಿಕ್ಸ್ ನ ಮೀರಿ ಮಾತಾಡ್ಬೇಕಾಗ್ತದೆ. ನೀವು ನನಗೊಂದು ಉತ್ತರ ಕೊಡಿ, 1,50,00,000 ಜನಕ್ಕೆ 1,50,00,000 ಗಾಡಿಗಳು ಇರ್ಬೇಕಾ?
ಅಲ್ಲ, ಅದೇ ಆ ಪ್ರಶ್ನೆ. ಅಂದ್ರೆ ನೀವು ವೆಹಿಕಲ್ ಈಗ ನಾನು ಹೇಳಿದ ಲುಮ್ಸ್ಬರ್ಗ್ ಉದಾಹರಣೆ ಕೊಟ್ರೆ ಜನಸಂಖ್ಯೆಯಲ್ಲಿ ಸಮಸ್ಯೆ ಬರುತ್ತೆ ಅಂತೀರಾ. ಜನಕ್ಕೆ ಅಂದ್ರೆ ಫ್ರೀ ಮೂವ್ಮೆಂಟ್ ಅಂದ್ರೆ ಅವ್ರಿಗೆ ಫ್ರೀ ಇದ್ದಾಗ, ಅಂದ್ರೆ ಫ್ರೀ ಮೂವ್ಮೆಂಟ್ ಇದೆ ಅಂದಾಗ ಬಹುಶಃ ಪ್ರೈವೇಟ್ ವೆಹಿಕಲ್ಗಳು ಈಗ ಅವ್ರಿಗೆ ಬರಲ್ಲ. ಈಗ ಉದಾಹರಣೆಗೆ ನೀವು ಮೆಟ್ರೋ ರೇಟ್ ನ ಕಮ್ಮಿ ಮಾಡಿದಾಗ ಜನ ಅಲ್ಲಿ ಹೋಗ್ತಾ ಇದ್ರು. ಮೆಟ್ರೋ ರೇಟ್ ಜಾಸ್ತಿ ಮಾಡಿದ ತಕ್ಷಣ 2 ಲಕ್ಷ ಜನ ಮೆಟ್ರೋ ಹೋಗೋದನ್ನೇ ಬಿಟ್ಬಿಟ್ರು. So they gone back to their own vehicles. ಅಂದ್ರೆ ಈಗ ಇದು ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ಲಿವಾ ನೀವು ನಿಮ್ಮ ಮಾಡರ್ನ್ ಡ್ರೀಮ್ ಬೆಂಗಳೂರಿಗೆ?
ಇಲ್ಲ, ನಮ್ಮ ಬ್ರ್ಯಾಂಡ್ ಬೆಂಗಳೂರಿಗೆ, ನಮ್ಮ ಗ್ರೇಟರ್ ಬೆಂಗಳೂರಿಗೆ, ನಮ್ಮ ಕನಸಿನ ಬೆಂಗಳೂರಿಗೆ ಖಂಡಿತವಾಗ್ಲೂ ಕೂಡ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ದಿನೇ ದಿನೇ ಅಫೋರ್ಡಬಲ್ ಆಗ್ಬೇಕಾಗ್ತದೆ.
ಅಲ್ವಾ?
ಈಗ BMTC ಅಲ್ಲಿ ಏನಾಗಿದೆ, ಎರಡು ಟೈಪ್ ಜನ ಹೋಗ್ತಾರೆ, ಒಂದು ಮಹಿಳೆಯರು, ಒಂದು ಗಂಡಸರು, ಮಕ್ಕಳು.
ಈಗ ಮಹಿಳೆಯರಿಗೆ ಸಂಪೂರ್ಣವಾಗಿ ಉಚಿತ ಕೊಟ್ಟಿದ್ದಾಗಿದೆ. ಗಂಡಸರಿಗೆ ಸ್ವಲ್ಪ ರೇಟ್ ಚಾರ್ಜ್ ಮಾಡ್ತಾರೆ, ಯಾಕಂದ್ರೆ ಸಸ್ಟೈನಬಿಲಿಟಿಗೋಸ್ಕರ ಮಾಡ್ತಾರೆ. ಮಹಿಳೆಯರಿಗೆ ಸರ್ಕಾರ ಕೊಡ್ತದೆ. ಆದ್ರೆ ಮೆಟ್ರೋದವ್ರು ಏನ್ ಮಾಡ್ಬೇಕಾಯ್ತು, ಆಯ್ತು ನೀವು ಒಂದು ವರ್ಗಕ್ಕಾದ್ರೂ ಫ್ರೀ ಕೊಡ್ಬೇಕಾಯ್ತಲ್ಲ. ನಾವು ಮೆಟ್ರೋ BMTC ಕೊಟ್ಟಂಗೆ
ಫ್ರೀ ಕೊಡೋದಿರ್ಲಿ, 102% ರೇಟ್ ಜಾಸ್ತಿ ಮಾಡಿದ್ದಾರೆ ಸರ್.
ಕೊಡ್ಬೋದಾಯ್ತಲ್ಲ, ಕೊಡ್ಲಿಲ್ಲ. ಆಯ್ತು, ನೀವು ಮೆಟ್ರೋಗೆ ರೇಟ್ ಚಾರ್ಜ್ ಮಾಡಬೇಕು. 7-8 ವರ್ಷ ಆದ್ಮೇಲೆ ನೀವು ಇನ್ಕ್ರೀಸ್ ಮಾಡಿದ್ರೆ ಓಕೆ. ಆದ್ರೆ there is a regulating price regulating ಏನು ದರ ನಿಗದಿಪಡಿಸುವ ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ 3 ಜನ ಸದಸ್ಯರು ಇರ್ತಾರೆ. ಒಬ್ಬರು ಕರ್ನಾಟಕದವರು ಇರ್ತಾರೆ, ಇಬ್ಬರು ಕೇಂದ್ರ ಸರ್ಕಾರದವರು ಇರ್ತಾರೆ. ಆ ಶಿಫಾರಸಿನ ಮೇಲೆ ಮಾಡ್ತಾರೆ. ನಮ್ಮ ಕರ್ನಾಟಕ ರಾಜ್ಯದ ಒಪಿನಿಯನ್
ಒಂದ್ ಸರಳವಾಗಿದೆ ಸರ್, ಸರಳ, ನೀವು ಬಹಳ ಬಹಳ ಒಳ್ಳೆ ಪಾಯಿಂಟ್ ಬಂದ್ರಿ, ಸರಳವಾಗಿದೆ. ಅಂದ್ರೆ ಬೆಲೆ ಏರಿಕೆ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರ?
ನಾನು ಹೇಳ್ತೀನಿ ಕೇಳಿ.
ಅಂದ್ರೆ ಅಲ್ಲಿ ನೀವ್ ಹೇಳ್ತಾ ಇದ್ದೀರಾ ಕಮಿಟಿ ಅಂತ ಹೇಳ್ತಾರೆ.
ಇನ್ನ ನಾನು ಹೇಳಲಿಲ್ಲ, ನಮ್ಮ ಮಾತನ್ನು ನಮ್ಮ ಬಾಯಲ್ಲಿ ಹಾಕ್ಬಾರ್ದು.
ಸರಿ ಸರ್.
ನಮ್ಮ ಮಾತನ್ನ ಜನಗಳ ಕಿವಿಯಲ್ಲಿ ಹಾಕ್ಬೇಕು.
ಎಸ್ ಎಸ್.
ಹಾಗಾಗಿ ನಾನು ಏನ್ ಹೇಳ್ತೇನೆ ಅಂದ್ರೆ, ಒಂದು ರೆಗ್ಯುಲೇಟಿಂಗ್ ಪ್ರೈಸ್ ಫಿಕ್ಸೇಷನ್ ಕಮಿಟಿ ಅಂತ ಇರ್ತದೆ. ಅಂದ್ರೆ ದರ ನಿಗದಿ ಮಾಡತಕ್ಕಂತ ಒಂದು ಸಮಿತಿ ಇರ್ತದೆ. ಆ ಸಮಿತಿಯಲ್ಲಿ ಬಹುತೇಕ ಸದಸ್ಯರು ಕೇಂದ್ರ ಸರ್ಕಾರದ ನಾಮಿನಿಗಳು ಇರ್ತಾರೆ, ರಾಜ್ಯ ಸರ್ಕಾರದ ನಾಮಿನಿಗಳು ಇರ್ತಾರೆ. ಅದು ಕನ್ಸೆನ್ಸಸ್ ತೀರ್ಮಾನ ಆಗ್ತದೆ. ಆದರೆ 7-8 ವರ್ಷದಿಂದ ನಾವು ಇನ್ಕ್ರೀಸ್ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಏಕಾಏಕಿಯಾಗಿ 50% ಗಿಂತ ಹೆಚ್ಚು ರೇಸ್ ಮಾಡೋದು, 100% ರೇಸ್ ಮಾಡೋದು, ಇದು ಅವೈಜ್ಞಾನಿಕವಾಗಿರ್ತಕ್ಕಂಥ ತೀರ್ಮಾನ. ನಾನು ಪೊಲಿಟಿಕಲ್ ಗೇಮ್ ಮಾಡಲ್ಲ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥ ನಾವು ಎಷ್ಟು ಕಡಿಮೆ ಬೆಲೆಯಲ್ಲಿ ಕೊಡ್ತೀವೋ, ಎಷ್ಟು ದೂರ ಚಲಿಸ್ತೀವೋ, ಎಷ್ಟು ಲಾಸ್ಟ್ ಮೈಲ್ ಕನೆಕ್ಟಿವ್ ಕೊಡ್ತೀವೋ ಅಷ್ಟು ಜನ ಉಪಯೋಗಿಸ್ಕೊಳ್ತಾರೆ. ಯಾವಾಗ ನಾವು ಇನ್ಕ್ರೀಸ್ ಮಾಡ್ತೀವೋ ಅಷ್ಟು ಅದರಿಂದ ದೂರ ಹೋಗ್ತಾರೆ.
ಹೌದು.
ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಬೆಂಗಳೂರು ನಗರದ ಮೆಟ್ರೋ ಪ್ರೈಸ್ ನ ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು ಬೇರೆ ಏನು ಅಲ್ಲ. ಬೆಂಗಳೂರು ಮೇಲೆ ಇರ್ತಕ್ಕಂತ ಪ್ರೀತಿ ಎಷ್ಟು ಅಂತ ಕಣ್ಣೆದುರೆ ಕಾಣ್ತಾ ಇರ್ತಕ್ಕ ಕೇಂದ್ರ ಸರ್ಕಾರದ ಕಾಣ್ತಾ ಇದೆ. ಬೆಂಗಳೂರಲ್ಲಿ 3 ಜನ ಎಂಪಿಗಳಿದ್ದರು, ಅವರು ಕಳೆದ 20 ವರ್ಷ ಅವರೇ ಗೆಲ್ತಾ ಇದ್ದಾರೆ ಬಿಜೆಪಿಯವರು. ಈಗ ಅದ್ರ ಜೊತೆಗೆ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರನೂ ಬಿಜೆಪಿ ಕೈವಾಡ ಆಗಿದೆ.
ಅಂದ್ರೆ ಬಿಜೆಪಿ ಗಿಫ್ಟ್ ಇದು ಅವ್ರಿಗೆ ಸತತವಾಗಿ ಗೆಲ್ಸೋದಕ್ಕೆ.
ಇಲ್ಲ, ಹೇಳ್ತೀನಿ ಕೇಳಿ. ಆರು ಜನ ಲೋಕಸಭಾ ಸದಸ್ಯರು ಈಗ ಪ್ರೆಸೆಂಟ್ ಇರ್ತಕ್ಕಂಥ ಬೆಂಗಳೂರಿನ ಸುತ್ತಮುತ್ತ ಇರೋರೇ. ಅವರು ಅಷ್ಟು ಪ್ರೀತಿ ತೋರಿಸಿದ್ರು ಕೂಡ ಕೇಂದ್ರವು ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಗೆ ಮತ ಕೊಡ್ಲಿಲ್ಲ ಅಂತೇಳಿ ಅಸೆಂಬ್ಲಿಯಲ್ಲಿ ಅವರು ದ್ವೇಷ ಸಾಧನೆ ಮಾಡ್ಲಿಕ್ಕೋಸ್ಕರ they mercilessly ನಮ್ಮನ್ನ ಮಲತಾಯಿ ಧೋರಣೆಯಿಂದ ನೋಡ್ತಾ ಇರ್ತಕ್ಕಂಥ, ಕಣ್ಣೆದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ಜ್ವಲಂತ ಸಾಕ್ಷಿ ಅಂದ್ರೆ ಮೆಟ್ರೋ ಪ್ರೈಸ್ ಹೈಕ್ ಅನ್ನೋ ವಿಚಾರ ಹೇಳ್ತಾ ಇದ್ದೇನೆ.
ಮೆಟ್ರೋ ಪ್ರೈಸ್ ಹೈಕ್ ಮಾಡಿರೋದ್ರಿಂದ ಆಗ್ತಕ್ಕಂಥ ಪರಿಣಾಮಗಳು ಏನು?
ಅಲ್ಲಲ್ಲ, ಸ್ವತಃ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳ್ತಾರೆ, ಇಲ್ಲ ಇದು ರಾಜ್ಯ ಸರ್ಕಾರ ಕೇಳಿದಕ್ಕೆ ನಾವು ಮಾಡಿದೀವಿ, ನಾವು ಮಾಡಿರೋದಲ್ಲ ಅಂತ ಹೇಳ್ತಾರೆ.
ಇಲ್ಲ, ಹೇಳ್ತೀನಿ. ಇಲ್ಲ, ಪೊಲಿಟಿಕಲಿ ಏನ್ ಬೇಕಾದ್ರೂ ಹೇಳ್ಬೋದು. ಅವ್ರ ಅಧಿಕಾರ ಬರುವಾಗ ಹೇಳಿದ್ರು 15 ಲಕ್ಷ ರೂಪಾಯಿ ಕೊಡ್ತೀನಿ ಎಲ್ಲರಿಗೂ ಅಂತ ಹೇಳಿದ್ರು. ಆಮೇಲೆ ಜುಮ್ಲಾ ಅಂದ್ರು, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತಂದ್ರು, ಇರೋ ಉದ್ಯೋಗಗಳೆಲ್ಲ ಕಿತ್ಕೊಬಿಟ್ರು. ಅವರು ಕೇಂದ್ರದ ಸಚಿವರು ಯಾರು ಏನ್ ಹೇಳಿದ್ರು ಕೂಡ ಸತ್ಯವನ್ನು ಮಾತ್ರ ನಾನು ನಿಮ್ ಚಾನೆಲ್ ಮಾತಾಡೋದು. ನಾನು ಏನ್ ಹೇಳಕ್ ಹೊರಟಿದ್ದೆ ಅಂತಂದ್ರೆ, ಒಬ್ಬ ಬೆಂಗಳೂರಿನ ಪ್ರೀತಿ ಮಾಡ್ತಕ್ಕಂಥ ಒಬ್ಬ ನಾಗರಿಕನಾಗಿ ನಿಮ್ಗೆ ಹೇಳ್ತಾ ಇದ್ದೇನೆ. ಈ ಮಲತಾಯಿ ಧೋರಣೆಯ ಪರಿಣಾಮಗಳೇನು ಅಂದ್ರೆ, ಡೆಲ್ಲಿಯಲ್ಲಿ ಆಗಿರ್ತಕ್ಕ ಪೊಲ್ಯೂಷನ್ ರೇಟ್ಸ್ ನ ಬೆಂಗಳೂರಿಗೂ ತರಬೇಕು ಅಂತಹ ಒಂದು ಮಹದಾಶೆಯನ್ನ ಇಟ್ಕೊಂಡಿರ್ತಕ್ಕಂಥ ಕೇಂದ್ರದ ನತದೃಷ್ಟ ನಾಯಕರ ಕೊಡುಗೆ. ಇದು ನನಗೆ ಬಹಳ ಬೇಸರ ತಂದಿರತಕ್ಕಂಥದ್ದು. ಚುನಾವಣೆ ಸಂದರ್ಭದಲ್ಲಿ ನಾವು ನಿನ್ನ ಟೀಕೆ ಮಾಡ್ತೀವಿ, ನೀವು ನಮ್ಮ ಟೀಕೆ ಮಾಡಿ, ಆದ್ರೆ ಬೆಂಗಳೂರನ್ನ ನೀವು ಈ ತರ ಕಡೆಗಣಿಸ್ತಕ್ಕಂಥದ್ದು ಸರಿ ಇಲ್ಲ. ಕಾರಣ ಏನಂತ ಹೇಳ್ತೀನಿ. ಬೆಂಗಳೂರಿನ ಟ್ರಾಫಿಕ್ ದೃಷ್ಟಿ, ಪೊಲ್ಯೂಷನ್ ದೃಷ್ಟಿಕೋನ ಮಾತ್ರ ಮಾತಾಡ್ತಾ ಇಲ್ಲ ನಾನು. You have an obligation to the people of Bangalore. ನಿಮ್ಮ ಜವಾಬ್ದಾರಿ ಇದೆ ಬೆಂಗಳೂರಿನ ಬಗ್ಗೆ. ಕಾರಣ ಏನು ಅಂತಂದ್ರೆ, ಒಂದು ಕಡೆ ನಿಮ್ಗೆ 6 ಜನ ಲೋಕಸಭಾ ಸದಸ್ಯಗಳನ್ನ ಕೊಟ್ಟರು, ಅದ್ರಲ್ಲಿ 3 ಜನ ಬೆಂಗಳೂರನ್ನೇ ಕೊಟ್ಟಿದ್ದಾರೆ. ಅದು ಒಂದು ಕಡೆ ಆದ್ರೆ, ಪೊಲಿಟಿಕಲ್ ಆಂಗಲ್ ಆದ್ರೆ, ನಿಮ್ಗೆ ಹಲವಾರು ಶಾಸಕಗಳನ್ನ ಕೊಟ್ಟಿರ್ತಕ್ಕಂಥದ್ದು ಕೂಡ ಒಂದು ಕಡೆ ಆದ್ರೆ, ಇಡೀ ಇಂಡಿಯಾದಲ್ಲಿ ಮೋರ್ ದೆನ್ 45% ಆಫ್ 50% ಗಿಂತ ಹೆಚ್ಚು IT software ಏನಾದ್ರು ಎಕ್ಸ್ಪೋರ್ಟ್ ಆಗ್ತಾ ಇದ್ರೆ, that is from Silicon Valley of Bangalore. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಕೇವಲ ಎಂಪಿಗಳನ್ನ ಪಡ್ಕೊಂಡಿಲ್ಲ ಬೆಂಗಳೂರಿಂದ, ಸುತ್ತಮುತ್ತಲಿಂದ. ನಿಮ್ಮ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿಗಳನ್ನ ಟ್ಯಾಕ್ಸ್ ಅನ್ನು ಸಂಗ್ರಹಣೆ ಮಾಡ್ಕೊಳ್ತಾ ಇರ್ತೀರಲ್ಲ, ಅದು ಬೆಂಗಳೂರಿನ ನಾಗರಿಕರು, ಬೆಂಗಳೂರಿನ ವಾಸಿಸುವ ಜನಗಳು ಮತ್ತು ಬೆಂಗಳೂರಿನ ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ನಾಡಿನ ಕೊಡುಗೆ ಸ್ವಾಮಿ. ನೀವು ನಮ್ಮ ಹತ್ರ ವಸೂಲಿನೂ ಮಾಡ್ತೀರಾ, ಮತನೂ ಪಡ್ಕೊಳ್ತೀರಾ, ನಮ್ಮನ್ನ ಮಲತಾಯಿ ಧೋರಣೆಯ ನೋಡ್ತಾ ಇದ್ರೆ ಇದನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರು ಬಂದ್ರೂ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜನಗಳು ಇವತ್ತವರೆಗೂ ಅರ್ಥನೇ ಮಾಡ್ಕೊಂಡಿಲ್ಲ. ಕೇವಲ ಯಾರೋ ಒಬ್ಬ ವ್ಯಕ್ತಿನ ನೋಡಿ ಓಟ್ ಹಾಕ್ತಕ್ಕಂಥದ್ದು ಪ್ರಜಾತಂತ್ರ ವ್ಯವಸ್ಥೆಗೆ ಮಾರಕವಾಗಿರ್ತಕ್ಕಂಥ ವಿಚಾರ ತಿಳ್ಕೊಂಡಿದ್ದೀನಿ. ಜನ ಯಾವತ್ತು ತಿಳುವಳಿಕೆ ಪಡ್ಕೊಳ್ತಾರೋ, ಯಾವಾಗ ಸತ್ಯಕ್ಕೆ ಬೆಲೆ ಕೊಡ್ತಾರೋ, ಯಾವಾಗ ಭಾವನಾತ್ಮಕ ವಿಚಾರಗಳಿಂದ ದೂರ ಬಂದು ಅಭಿವೃದ್ಧಿ ಕಡೆ ಗಮನ ಹರಿಸ್ತಾರೋ, ಯಾವಾಗ ನಾಗರಿಕರು ಅಭಿವೃದ್ಧಿಗೆ ಮತ ಹಾಕ್ತಾರೋ, ಅವತ್ತು ಮಾತ್ರನೇ ನಾವು ಈ ನಗರವನ್ನ ಕಾಪಾಡ್ಲಿಕ್ಕೆ ಸಾಧ್ಯ. ಅಂದ ಮಾತ್ರಕ್ಕೆ ನಾವು ಹೆಲ್ಪ್ಲೆಸ್ ಅಂತೇನಲ್ಲ.
ಬದಲಾವಣೆ ತರಲಿಕ್ಕೆ, ಬದಲಾವಣೆ ಪ್ರಕೃತಿಯ ನಿಯಮ ಆಗಿರೋದ್ರಿಂದ ನಾಗರಾಜ್ ಯಾದವ್ ಇರ್ಬೋದು, DK Shivakumar ಅವರು ಇರ್ಬೋದು, ನಾವು ಜನಗಳನ್ನ ಎಚ್ಚೆತ್ಕೊಳ್ಳೋಕ್ಕೋಸ್ಕರ ಈ ಮಾತುಗಳನ್ನ ಹೇಳ್ತೇವೆ.
ಈಗ <clears throat> double engine ಸರ್ಕಾರ ಇದ್ದಾಗ್ಲೂ ಆಗ್ಲಿಲ್ಲ, ಕಾಂಗ್ರೆಸ್ ಬಂದಾಗ್ಲೂ ಆಗ್ಲಿಲ್ಲ. ಜನ ಏನ್ ಮಾಡ್ಬೇಕು ಸರ್?
ನೋಡಿ, ಜನ ಏನ್ ಮಾಡ್ಬೇಕು ಅಂತಂದ್ರೆ ಎಲ್ಲವನ್ನೂ ಜನ ಬುದ್ಧಿವಂತರಿದ್ದಾರೆ. ಜನತಂತ್ರ ವ್ಯವಸ್ಥೆಯಲ್ಲಿ ಏನಾಗಿದೆ ಗೊತ್ತಾ? ವೋಟ್ ಹಾಕೋವರೆಗೂ ಪ್ರಜಾತಂತ್ರ ವ್ಯವಸ್ಥೆ,
ಆಮೇಲೆ
ಸರ್ವಾಧಿಕಾರಿ ಧೋರಣೆ ಆಗಿರ್ತಕ್ಕಂಥ ರೀತಿಯಲ್ಲಿ ನಾಯಕರುಗಳು ಬಿಹೇವ್ ಮಾಡಬಾರ್ದು. It is immaterial which political party I'm talking to. ಇವತ್ತು 5 ವರ್ಷಕ್ಕೊಂದ್ಸಲಿ ಪಾರ್ಲಿಮೆಂಟ್ ವೋಟ್ ಕೊಡ್ತೀವಿ, ತದನಂತರ ನಾವು ಗುಲಾಮರ ಕೆಲಸ ಮಾಡ್ಬೇಕಾಗ್ತದೆ. ಇದರಿಂದ ಹೊರಬರತಕ್ಕಂತ ಮನಸ್ಥಿತಿಗೆ ತಗೊಂಡೋಗ್ಬೇಕು ನಮ್ಮ ನಾಗರಿಕರನ್ನ. ಅದರಲ್ಲೂ ವಿಶೇಷವಾಗಿ ಇನ್ನೊಂದು ಹೇಳ, ಯಾರ್ದು ತಪ್ಪು ಅಂತ ಹೇಳ, ನಮ್ಮಲ್ಲಿ ಟ್ಯಾನ್ ರೋಡ್ ಬಗ್ಗೆ ಚರ್ಚೆ ಮಾಡಿದೆ ನಿಮ್ಮ ಹತ್ರ ಅಲ್ವಾ? ಟ್ಯಾನ್ ರೋಡ್ ಅಲ್ಲೂ ಕೂಡ ನಾಗರಿಕರಿದ್ದಾರೆ. ನಮ್ಮ ಸದಾಶಿವನಗರ ಅಂತ ಇದೆ, ಅಥವಾ ಸುತ್ತಮುತ್ತಲಿರೋ VIP ಏರಿಯಾಗಳು ಇವೆ. ನೀವು ವೋಟಿಂಗ್ ಪ್ಯಾಟರ್ನ್ ನೋಡಿ, ಟ್ಯಾನ್ ರೋಡ್ ಅಲ್ಲಿ 100% ಪೋಲಿಂಗ್, ಸದಾಶಿವನಗರದಲ್ಲಿ 35% ಪೋಲಿಂಗ್. ಯಾಕೆ? Whom to be blamed? ಯಾರಿಗೆ ಶಿಕ್ಷಣ ಅಂತ ಪಡ್ಕೊಂಡಿರ್ತಾರೋ, ಯಾರು ಬಿಸ್ನೆಸ್ ಮ್ಯಾನ್ ಇರ್ತಾರೋ, ಯಾರು IT BT ಕೆಲಸ ಮಾಡ್ತಾರೋ, ಯಾರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಇರ್ತಾರೋ, ವೋಟಿಂಗ್ ದಿವಸ ಔಟ್ ಆಫ್ ಬೆಂಗಳೂರು ಹೋಗಿರ್ತಾರೆ.
ಆದ್ರೂ ಅವ್ರ ಏರಿಯಾ ಚೆನ್ನಾಗಿರುತ್ತೆ.
ಯಾಕೆ ಚೆನ್ನಾಗಿರ್ತಾರೆ? They paid that kind of money and come there. ಸದಾಶಿವನಲ್ಲಿ 60,000 ರೂಪಾಯಿ ಸ್ಕ್ವೇರ್ ಫುಟ್, ಟ್ಯಾನ್ ರೋಡ್ ಅಲ್ಲಿ 10,000 ಸ್ಕ್ವೇರ್ ಫುಟ್ ದುಡ್ಡು ಕೊಟ್ಟು ಬಂದಿರ್ತಾರೆ ಸ್ವಾಮಿ. ಹಲೋ,
ಹಾ ಸರ್, ಕೇಳ್ತಾ
ನಾನೇನ್ ಹೇಳ್ತಾ ಇದ್ದೆ ಅಂದ್ರೆ, ಒಂದಲ್ಲ ಒಂದ್ ರೀತಿಯಲ್ಲಿ ಅದು ಸಂವಿಧಾನಬದ್ಧವಾಗಿ ಸರಿನೋ ತಪ್ಪೋ, ಮತದಾನವನ್ನ ಕಡ್ಡಾಯ ಮಾಡಿದ್ದಾದಲ್ಲಿ, ಚುನಾವಣೆಗಳಲ್ಲಿ ರಿಫಾರ್ಮ್ಸ್ ತಂದಲ್ಲಿ, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿದ್ದಲ್ಲಿ ಮತ್ತು ಜನಗಳಿಗೆ ಲೋಕಲ್ ಬಾಡಿ ಎಲೆಕ್ಷನ್ ಸರಿಯಾಗಿ ನಡೆದ್ರೆ ಮಾತ್ರ ನಿಮ್ಗೆ ಪರಿಹಾರ ಆಗ್ತದೆ.
ಬರ್ತಾ ಲೋಕಲ್ ಬಾಡಿ ಎಲೆಕ್ಷನ್ ಬರ್ತಾ ಇದೆಯಲ್ಲ ಸರ್ ಈಗ?
ಯಾರು ಹೇಳ್ದವ್ರು? ಬಂದ್ಮೇಲೆ ತಾನೇ ಮಾತಾಡ್ಬೇಕು ನೀವು.
ಬಂದ್ಮೇಲೆ
ಬರ್ತದೆ, ಯಾವಾಗ್ಲೂ ಬರ್ತದೆ. ಯಾವಾಗ ಬರ್ತದೆ?
ಅಂದ್ರೆ ಮಾಡೋದೇ ಅಲ್ವಾ ಹಂಗಾರೆ ಸರ್ಕಾರ ಈಗ?
ನಾನು ಅದನ್ನ ಹೇಳಲಿಲ್ಲ.
ಹಾ ಸರಿ ಸರ್, ಓಕೆ ಓಕೆ.
ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಒಂದು ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಬಿಲ್ ತಂದಿದ್ದಾರೆ. ನೀವು ಅದು ವಿಶ್ಲೇಷಣೆ ನಡೀತಾ ಇದೆ ನೋಡಿದಿರಲ್ಲ?
ಹೌದು ಹೌದು ಸರ್, ಹೌದು.
ನಾನ್ ಕೇಳ್ತಾ ಇರೋದು ಒಂದೇ ಪಾಯಿಂಟ್, ಅಸೆಂಬ್ಲಿ ಎಲೆಕ್ಷನ್ ಆಗಿದ ತಕ್ಷಣ ಚುನಾವಣೆ ಆಗ್ತದೆ ಇಲ್ವೋ?
ಹೌದು.
ಆಗ್ತದೆ ಇಲ್ಲ?
ಹೌದು.
ಆಗ್ತದೇನೆ?
ಹೌದು. ಹಾಗೆ ನಿಮ್ದು ಇದು
ಇಲ್ಲ, ಪಾರ್ಲಿಮೆಂಟ್ ಆಗುತ್ತೆ ಚುನಾವಣೆ ಆಗ್ತದೇನೆ?
ಆದ್ರೆ ಲೋಕಲ್ ಬಾಡೀಸ್ ಆದ್ಮೇಲೆ ಚುನಾವಣೆಗಳು ಯಾಕೆ ಆಗಲ್ಲ? What is the interest? ಅಂದ್ರೆ ಸಂವಿಧಾನದ ಆಶಯದಲ್ಲಿರ್ತಕ್ಕಂತಹ 74th amendment ಅಂತ ಏನ್ ಹೇಳಿದೀವೋ, ಸ್ಥಳೀಯ ಆಡಳಿತವನ್ನ ಸ್ಥಳೀಯವಾಗಿ ನಡೀಬೇಕು. The local administration should be by the local. The planning has to be done in the local level and it has to be decentralised. ಅಲ್ವಾ? ಅದಾಗದೇ ಇದ್ರೆ ಪರಿಹಾರ ಮಾಡೋರು ಈಗ ಒಂದ್ MLA ಇಡ್ತಾರೆ 2.5 ಲಕ್ಷ ಜನ ಮತದಾರರಿಗೆ. ಅಲ್ಲೊಂದು ನಲ್ಲಿ ಯಾರೋ ಒಬ್ನು ಇಲ್ಲಿಗಲ್ ಕನೆಕ್ಷನ್ ತಗೊಳ್ತಾ ಇರ್ತಾನೆ, ಇನ್ನೊಬ್ನ ಯಾರೋ ಇಲ್ಲಿಗಲ್ ಕರೆಂಟ್ ತಗೊಳ್ತಾ ಇರ್ತಾನೆ, ಎಲ್ಲ ಒಂದ್ ಕಡೆ ಅಗದ್ಬಿಟ್ಟು ಹೋಗಿರ್ತಾರೆ. ಇದನ್ನೆಲ್ಲ ಮಾಡ್ಬೇಕು. MLA ಎಲ್ಲಾರು ಕೂಡ ನೋಡಕ್ಕಾಗುತ್ತಾ? ಒಂದು ಕಮಿಷನರ್ ಇಡೀ ಬೆಂಗಳೂರು 1400 ಸ್ಕ್ವೇರ್ ಕಿಲೋಮೀಟರ್ ನೋಡಕ್ಕಾಗುತ್ತಾ? It is not possible. ಇದಕ್ಕೆಲ್ಲ ಬೆಂಗಳೂರು ನಗರವನ್ನ ಕಾಪಾಡಬೇಕು ಅಂದ್ರೆ ದೇವರೇ ಬಂದ್ರು ಕಾಪಾಡಕ್ಕಾಗಲ್ಲ ಹೇಳ್ದಿಲ್ಲ, ಅರ್ಥನೂ ಇದೆ. ಆದ್ರೆ ಪಾರದರ್ಶಕವಾಗಿರ್ತಕ್ಕಂತಹ ಸ್ಥಳೀಯ ಚುನಾವಣೆಗಳು ಆಗಿಂದಾಗೆ ಸಮಯ ಅನುಗುಣವಾಗಿ ನಡೆಯಲೇಬೇಕು. ಅವಾಗ ಮಾತ್ರ ಇದಕ್ಕೆಲ್ಲ ಪರಿಹಾರ ಆಗ್ಲಿಕ್ಕೆ ಸಾಧ್ಯ.
Yes sir, yes.
Greater Bengaluru ಅಂತಕ್ಕಂಥದ್ದು ನಾನು ಒಪ್ಕೊಳ್ತೀನಿ ಆ ಬಿಲ್ನ. ಯಾಕಂದ್ರೆ ಇವತ್ತು ಒಂದು ಕಮಿಷನರ್ ಕೂತ್ಕೊಂಡು 1400 ಸ್ಕ್ವೇರ್ ಕಿಲೋಮೀಟರ್ ನ ಅಡ್ಮಿನಿಸ್ಟ್ರೇಟ್ ಮಾಡೋದು ಕಷ್ಟ ಆಗ್ತದೆ. ಅದರಿಂದ 3-4 ಕಾರ್ಪೊರೇಷನ್ ಮಾಡಿದ್ರೆ ಜನಪ್ರತಿನಿಧಿಗಳು ಜಾಸ್ತಿ ಆಗ್ತಾರೆ.
ಅಲ್ಲ, ತಾವೇ ಹೇಳ್ದಾಗ ಈಗ ಒಂದೇ ಕಾರ್ಪೊರೇಷನ್ ಎಲೆಕ್ಷನ್ ಮಾಡ್ತಾರಲ್ಲ, 5 ಕಾರ್ಪೊರೇಷನ್ ಎಲೆಕ್ಷನ್ ಮಾಡ್ತಾರ ಅಂತ.
ಹೌದು, ಮಾಡ್ಲೇಬೇಕಲ್ಲ. ಕಾರ್ಪೊರೇಷನ್ ಡಿವೈಡ್ ಆದ್ರೆ ಮಾಡ್ಲೇಬೇಕಲ್ಲ. ಆದ್ರೆ ಅದ್ರ ಬಗ್ಗೆ ನನ್ಗೆ ಚಿಂತೆ ಇಲ್ಲ. ಆ ಬಿಲ್ಲಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಗ್ರೇಟರ್ ಬೆಂಗಳೂರು ಬಗ್ಗೆ. ನನ್ಗೊಂದು ಪರಿಕಲ್ಪನೆ ಇದೆ, ಬೆಂಗಳೂರು ನಗರ ಅಂತಂದ್ರೆ ಅದು local bodies should govern by themselves and they should plan themselves, not by an outsider. ನನ್ನ ಮನೆಯನ್ನು ನಾನು ಡಿಸೈನ್ ಮಾಡ್ಕೊಳ್ಳೋ ಅಧಿಕಾರ ನನಗೆ ಇರ್ತದೆ ಅಲ್ವಾ? ಅಲ್ಲಿ ಒಬ್ಬ ಕಾರ್ಪೊರೇಟರ್ ಗೆದ್ರೆ ಸಾಲದು, 20 ಜನ ವಾರ್ಡ್ ಮೆಂಬರ್ಗಳನ್ನ ಮಾಡಬೇಕು. ಯಾರ ವಾರ್ಡ್ ಮೆಂಬರ್ಗಳು? They should be various segment. ಒಬ್ಬ ಪತ್ರಕರ್ತ ಇರ್ಬೇಕು, ಒಬ್ಬ ಡಾಕ್ಟರ್ ಇರ್ಬೇಕು, ಒಬ್ಬ ಇಂಜಿನಿಯರ್ ಇರ್ಬೇಕು ವಾರ್ಡ್ ಕಮಿಟಿಯಲ್ಲಿ, ಒಬ್ಬ ಮಹಿಳೆ ಇರ್ಬೇಕು, ಒಬ್ಬ ಆರ್ಕಿಟೆಕ್ಟ್ ಇರ್ಬೇಕು, ಒಬ್ಬ ಸಿಟಿ ಪ್ಲಾನಿಂಗ್ ಅಥಾರಿಟಿಯಲ್ಲಿ ಇರೋರು ಯಾರೋ ಇರ್ಬೇಕು, ಇಲ್ಲ ಅಂತಂದ್ರೆ ಅವರು ಟೀಚರ್ ಇರ್ಬೇಕು. ಎಲ್ಲಾ ಸಮುದಾಯದ ಸಾರ್ವಜನಿಕರಲ್ಲಿರ್ತಕ್ಕಂಥ ಬೇರೆ ಸೆಗ್ಮೆಂಟ್ ಇರೋರು ಅಲ್ಲಿ ಇರ್ಬೇಕು. ಯಾಕೆ? ಒಬ್ಬ ಟೀಚರ್ ಇದ್ರೆ ಒಬ್ಬ ಪರಿಕಲ್ಪನೆ ಆ ವಾರ್ಡಲ್ಲಿ ಅಂತ ಯಾವ ತರ ಶಾಲೆ
ಬೆಂಗಳೂರು ಟಾಸ್ಕ್ ಫೋರ್ಸ್ ಅಂತ ಮಾಡಿದ್ರಲ್ಲ ಸರ್.
ಅದಲ್ಲ, Bengaluru task force is different. I am talking about ward committees.
ನೀವು ಟಾಸ್ಕ್ ಫೋರ್ಸ್ ಅಂತ ಹೇಳಿ 10 ಜನ ಮಾಡ್ಬಿಟ್ಟು ಇಡೀ ಬೆಂಗಳೂರು ನೋಡಂದ್ರೆ 10 ಜನ ಮೇಧಾವಿಗಳ? ನಾನು ಹೇಳುದು ಆಡಳಿತ ವಿಕೇಂದ್ರೀಕರಣದಲ್ಲಿ ನಂಬಿಕೆ ಇದ್ದು ಕಾರ್ಪೊರೇಟ್ ಎಲೆಕ್ಟ್ ಆದ್ಮೇಲೆ ಅವನ ಕೆಳಗಡೆ ಒಂದ್ 20 ಜನ ವಾರ್ಡ್ ಮೆಂಬರ್ಗಳಿಗೆ ಪವರ್ಸ್ ಕೊಡ್ಬೇಕು. ಏನ್ ಪವರ್ಸ್ ಕೊಡ್ಬೇಕು ಅಂದ್ರೆ ಅವರು ಆ ವಾರ್ಡ್ನ ತೀರ್ಮಾನ ಮಾಡೋ, ವಾರ್ಡ್ ಅಲ್ಲಿ ಆಗ್ತಕ್ಕಂಥ ಡೆವಲಪ್ಮೆಂಟ್ ಬಗ್ಗೆ, ಮಾನಿಟರಿಂಗ್ ಮಾಡೋ ಬಗ್ಗೆ, ದುಡ್ಡನ್ನ ಸರಿಯಾಗಿ ಖರ್ಚು ಮಾಡೋದ್ರ ಬಗ್ಗೆ ಮತ್ತು ಪಾರದರ್ಶಕ ಮತ್ತು ಗುಣಮಟ್ಟ ನೋಡ್ಕೊಳ್ಳಿಕ್ಕೆ ವೇರಿಯಸ್ ಫೀಲ್ಡ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು 20 ಜನ ಅಪಾಯಿಂಟ್ ಮಾಡ್ಬೇಕು. ನಮ್ಮಲ್ಲಿ ಏನ್ ಮಾಡ್ತಾರೆ ಗೊತ್ತಾ, ವಾರ್ಡ್ ಕಮಿಟಿ ಮಾಡಿದ ತಕ್ಷಣ ಒಂದ್ ಮಹಿಳೆನ್ ತಗೋಬಾ, ಒಂದ್ ಎಸ್ಸಿನ್ ತಗೋಬಾ, ಒಂದ್ ಬ್ಯಾಕ್ವರ್ಡ್ ತಗೋಬಾ, ಒಂದ್ ಲಿಂಗಾಯತ್ ತಗೊಂಡಬಾ, ಒಂದ್ ಬ್ರಾಹ್ಮಣ ತಗೋಬಾ ಅಂತ. ನಾನು ಅದಕ್ಕೆ ವಿರೋಧ ಇಲ್ಲ. ಆದರೆ ಆ ಸಮುದಾಯಗಳಲ್ಲಿ ಪ್ರತಿಭಾವಂತರನ್ನ ತಗೊಂಡ್ ಮಾಡಿ, ಡಾಕ್ಟರ್ನ ಮಾಡಿ, ದಲಿತರನ್ನ.
ಅಂದ್ರೆ ಪೊಲಿಟಿಕಲ್ ಫಾಲೋಯರ್ಸ್ ಬಿಟ್ಟು ಬೇರೆ ಹುಡುಕಿ ಅಂತಾನೆ ಹೇಳೋದು.
ಪೊಲಿಟಿಷಿಯಲ್ ಇದ್ರೂ ಪರವಾಗಿಲ್ಲ, ಇಲ್ದಿದ್ರು ಪರವಾಗಿಲ್ಲ, ಅದು ಸಿವಿಲ್ ಸೊಸೈಟಿ ಆಗ್ಬೇಕು.
ಸಿವಿಲ್ ಸೊಸೈಟಿ
ಆಗ್ಬೇಕು,
ಇನ್ಕ್ಲೂಸಿವ್ ಡೆಮಾಕ್ರಸಿ.
ಅವಾಗ ಏನಾಗ್ತದೆ, ಒಬ್ಬ ಕಾರ್ಪೊರೇಟರ್ಗೆ 20 ಜನ ಬುದ್ಧಿವಂತರಿದ್ರೆ ಅವನು ಹೋಗ್ಬಿಟ್ಟು ಬಿಲ್ಡಿಂಗ್ ರೋಲ್ ಕಾಲ್ ಮಾಡೋದು, ಕಾಂಟ್ರಾಕ್ಟ್ ರೋಲ್ ಕಾಲ್ ಮಾಡೋದು ಎಲ್ಲ ಬಂದ್ ಆಗ್ತದೆ. ಇದು ಇಡೀ ಎಲೆಕ್ಷನ್ ಪ್ರೊಸೆಸ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಇರ್ತಕ್ಕಂಥ ಒಂದು ಮಹಾ ಮಹಾ ದೊಡ್ಡ ದಾರಿ. ಅದು ನಮ್ಮಂತವ್ರ ಅಧಿಕಾರ ಕೊಟ್ರೆ ನಾವು ಮಾಡ್ತೀವಿ. ಅಧಿಕಾರ ವಿಕೇಂದ್ರೀಕರಣನೂ ಇರ್ಬೇಕು, ಎಲೆಕ್ಷನ್ಗಳು ಪಾರದರ್ಶಕವಾಗಿರ್ಬೇಕು, ಎಲೆಕ್ಷನ್ಗಳು ನೈತಿಕತೆಯಿಂದ ಕೂಡಿರ್ಬೇಕು, ಆ ಅಕ್ರಮಗಳು ನಡಿಬಾರದು, ಇನ್ಕ್ಲೂಸಿವ್ ಸೊಸೈಟಿ ಇರಬೇಕು. 1 ಕೋಟಿ 50 ಲಕ್ಷ ಗಾಡಿಗಳನ್ನ 50 ಲಕ್ಷಕ್ಕೆ ಇಳಿಸ್ಬೇಕು, 1 ಕೋಟಿ ಗಾಡಿಗಳನ್ನ ನಾವು ರೋಡಿಂದ ಹೊರಗೆ ತೆಗಿಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾಸ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ನಾವು ಎನ್ಕರೇಜ್ ಮಾಡಬೇಕು. ಅದು mass public transport BMTC bus ಇರ್ಬೋದು, ಮೆಟ್ರೋ ಇರ್ಬೋದು, ಲೋಕಲ್ ಟ್ರೈನ್ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯಾದಂತಹ ವಿಚಾರಗಳು ಬರ್ಬೋದು.
Local train is very best.
ಆದ್ರೆ ಒಂದು ಫ್ಲೈಓವರ್ ಮಾಡೋದಕ್ಕಿಂತ ಹೆಚ್ಚಾಗಿ ಉದಾಹರಣೆ ಎಕ್ಸಾಂಪಲ್ ಹೇಳ್ತೀನಿ, ಇದೆಲ್ಲ ಇಟ್ಕೊಳ್ಳಿ. ನಾವೊಂದು ಪ್ರಶ್ನೆ ಕೇಳಿದೆ, ಟ್ಯಾನ್ ರೋಡ್ ನ ವೈಡ್ ಮಾಡಿ ಅಂತ ಕೇಳಿದ್ರೆ ಅದಕ್ಕೆ 300 ಕೋಟಿ ರೂಪಾಯಿ ಖರ್ಚಾಗ್ತದೆ, ನಾವು ಹಣಕಾಸಿನ ವ್ಯವಸ್ಥೆನ ನೋಡಿಕೊಂಡು ಮಾಡ್ತೀವಿ ಅಂತ ಹೇಳ್ತಾರೆ. ಅದೇ ಹಾಗೆ ಒಂದು 3 ತಿಂಗಳಿಗೆ ಒಂದು ನೋಟಿಫಿಕೇಶನ್ ಕೊಡ್ತಾರೆ, ಆ ರೋಡಲ್ಲಿ ಒಂದು ಫ್ಲೈಓವರ್ ಮಾಡ್ಲಿಕ್ಕೆ ಒಂದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮತ್ತೆ ಒಂದು ಇದು ಕೇಳ್ತಾರೆ, ಏನು ಸಾರ್ವಜನಿಕರನ್ನ ಒಪಿನಿಯನ್. ಎಷ್ಟು ಕೋಟಿಗೆ? 800 ಕೋಟಿಗೆ. 300 ಕೋಟಿ ರೂಪಾಯಿ ನೀವು ವೈಡನ್ ಮಾಡಕ್ ದುಡ್ಡಿಲ್ಲ ಅಂತಾರೆ, 800 ಕೋಟಿ ಕೊಡ್ಲಿಕ್ಕೆ ಫ್ಲೈಓವರ್ ರೆಡಿ ಮಾಡ್ತಾರೆ. ಏನ್ ತೋರಿಸ್ತದೆ ಇದು?
What does it show?
Yes sir.
This is a mockery of democracy. So ಇದನ್ನ ಕಾಂಗ್ರೆಸ್, ಬಿಜೆಪಿ ದಳ ಅಂತ ಹೇಳೋದಿಲ್ಲ. ಯಾರು ಈ ನಗರವನ್ನು ಪ್ರೀತಿ ಮಾಡ್ತಾರೋ, ಯಾರು ಈ ರಾಜ್ಯವನ್ನು ಪ್ರೀತಿ ಮಾಡ್ತಾರೋ, ಯಾರು ಈ ದೇಶವನ್ನು ಪ್ರೀತಿ ಮಾಡ್ತಾರೋ, ಅವರು ಈ ಮನುಕುಲವನ್ನು ಪ್ರೀತಿ ಮಾಡಿದ್ರೆ ಮಾತ್ರ ನಾವು ಈ ತರ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂತಹ ಒಂದು ಪರಿಕಲ್ಪನೆಗಳು ಮೈಗೂಡಿಸ್ಕೋಬೇಕಾಗ್ತದೆ. ಸತ್ಯ, ಪ್ರಾಮಾಣಿಕತೆ, ನಿರ್ಭೀತಿಯಿಂದ ಹೇಳ್ತಕ್ಕಂಥ ಧೈರ್ಯವನ್ನು ಬೆಳೆಸಬೇಕು. ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಬೇಕು, ಕೋಮುವಾದ ವಿರುದ್ಧ ಹೋರಾಟ ಮಾಡಬೇಕು. ಎಲೆಕ್ಷನ್ ಟೈಮಲ್ಲಿ ನಾನ್ ಬೇರೆ ಪಾರ್ಟಿ, ನೀನ್ ಬೇರೆ ಪಾರ್ಟಿ ಇರ್ಬೋದು, ಆದ್ರೆ ಎಲೆಕ್ಷನ್ ಆದ ನಂತರ ನಾಗರಿಕರ ಸೇವೆ ಮಾಡಕ್ಕೆ ನಾವು ಅಣಿಯಾಗಬೇಕಾಗ್ತದೆ. ಮಾಡದೇ ಇದ್ರಲ್ಲಿ ಎಲ್ಲಾದ್ರಲ್ಲೂ ರಾಜಕೀಯ ಮಾಡೋದಾದ್ರೆ ಯಾವ ದೇವರು ಬಂದ್ರು ಇವ್ರನ್ನ ಉದ್ಧಾರಕ ಮಾಡಕ್ ಆಗೋದಿಲ್ಲ ಅಂತ DK Shivakumar ಹೇಳಿರ್ಬೇಕು.
ಎಸ್ ಎಸ್ ಮಾತಾಡೋದು ಧನ್ಯವಾದಗಳು ಸರ್, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.